ಸರಿ, ಒಂದು ನಿಮಿಷ.
ಏನದು?
Hi, welcome to Chandana and Santhosh ಚಾನಲ್ಗೆ.
ನಾಯಿ ಬರ್ತಾದೆ, ನಾಯಿನ.
ನಾನು 3 ತಿಂಗಳು ಬಂದಿದ್ದೆ ಇಂಡಿಯಾದಿಂದ, ಇವಾಗ ವಾಪಸ್ ಹೋಗ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
Okay.
So ಈ ವ್ಲಾಗ್ ಏನು ಅಂದರೆ,
Sending off my parents to India.
Yes, so ಈಗ ನಾವು ಏರ್ಪೋರ್ಟಿಗೆ ಡ್ರೈವ್ ಮಾಡ್ಕೊಂಡು ಹೊಂಟೀವಿ. ಒಂದು 45 ಮಿನಿಟ್ಸ್ ಐತಿ. ಸೊ ಅಲ್ಲಿ ನಿಮಗೆ ನದಿಗಳನ್ನ ತೋರಿಸ್ತೀನಿ ಇವತ್ತು. ನದಿಗಳು ಒಂದು ಕಡೆಯಿಂದ ಗಂಗಾ, ಒಂದು ಕಡೆಯಿಂದ ಜಮುನಾ, ಒಂದು ಕಡೆಯಿಂದ
ಏ, ಸುಮ್ಮನೆ.
ಅಳ್ಳಿಲ್ಲ ಅಂದರೆ ಎಂಥ ಮಗಳು ಎಂಥ ತಾಯೋ ಗೊತ್ತಿಲ್ಲ.
ನದಿಗಳ.
ಹಾಂ.
ಇಷ್ಟು ದಿನ ಇದ್ವಿ, ತುಂಬ ಚೆನ್ನಾಗಿತ್ತು. ಇವಾಗ ಬೇಜಾರಾಗ್ತಾ ಇದೆ ಹೋಗೋಕ್ಕೆ. ಏನು ಮಾಡೋದು, ಹೋಗ್ಲೇಬೇಕು. ತಿರ್ಗಾ ಬರ್ತೀವಿ.
ಅವಾಗ ಬಂದಾಗ ಮತ್ತೆ ನಿಮ್ಮನ್ನೆಲ್ಲರನ್ನು ಮೀಟ್ ಆಗ್ತಾರೆ.
ಒಂದ್
ಆನೆ ಇದೆ.
ಬೇಜಾರಾಗ್ತಿದೆ, ಹೋಗ್ತಾ ಇದೀವಿ ಇವತ್ತು.
ಇವಾಗ ಏರ್ಪೋರ್ಟಿಗೆ ಬಿಡಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ 32 ಮಿನಿಟ್ಸ್ ತೋರಿಸ್ತಾ ಇದೆ ಇನ್ನ. ಸಂಡೇ ಇವತ್ತು. ಆಫ್ಟರ್ನೂನ್ ಇವಾಗ ಊಟ ಮಾಡಿ ಹೊರಟಿದ್ದೀವಿ.
Turn left toward Lake Wendell Road.
ನಮಗೂ ಇಷ್ಟು ದಿನ ಚೆನ್ನಾಗಿತ್ತು, ಇವಾಗ ಊರಿಗೆ ಹೋಗ್ತಾ ಇದ್ದೀವಿ ನಾವು. ನಿಮ್ಗೆಲ್ರಿಗೂ ಧನ್ಯವಾದಗಳು.
ನಿಮ್ಮೆಲ್ರಿಗೂ ಧನ್ಯವಾದ, ನಮಗೇನಿಲ್ವಾ?
ನಿಮಗೆಲ್ಲ ಹೇಳಿದ್ದಾಯ್ತು, ನಿಮಗೆಲ್ಲ ಮನೇಲೇ ಹೇಳಿದ್ದಾಯ್ತು, ಅಲ್ಲಿ ಏರ್ಪೋರ್ಟಲ್ಲಿ ಹೇಳ್ತೀವಿ.
ನಮಗೆ
ದಾರಿ ಉದ್ದಕ್ಕೂ ನಿಮ್ಗೆ ಧನ್ಯವಾದ ಧನ್ಯವಾದ ಅಂತ ಹೇಳ್ತಾ ಹೋದ್ರೆ ಏನು ಚೆನ್ನಾಗಿರುತ್ತೆ.
3 ಮಂತ್ಸ್ ಇದ್ದಿದ್ದು ಇವರು.
ಈಗ ಯೂಟ್ಯೂಬಲ್ಲೆಲ್ಲ ಬಂದಮೇಲೆ ಆಟಿಟ್ಯೂಡ್ ಬಂದ್ಬಿಟ್ಟಿದೆ ಫ್ರೆಂಡ್ಸ್ ಅಮ್ಮಗೆ.
ನಿಮ್ಮದೇ ಆಶೀರ್ವಾದ ಫ್ರೆಂಡ್ಸ್.
ಮತ್ತೆ ಈಗ ಮಾತಾಡೋಕ್ಕೆ ಬೇರೆ ಏನಿಲ್ಲದ ಕಾರಣದಿಂದ ಇಲ್ಲಿಗೆ ಪಾಸ್ ಮಾಡಿ
ಏರ್ಪೋರ್ಟ್ಗೆ ನೆಕ್ಸ್ಟ್ ಏರ್ಪೋರ್ಟಿಗೆ ಹೋಗಿ ಕಂಟಿನ್ಯೂ ಕಂಟಿನ್ಯೂ ಮಾಡೋಣ.
ಏರ್ಪೋರ್ಟಲ್ಲಿ ರೆಸ್ಯೂಮ್ ಮಾಡ್ತೀವಿ.
ಈಗ ಬಂದ್ವಿ, ಪಾರ್ಕ್ ಮಾಡಿದ್ವಿ. ಲಗೇಜ್ ಎಲ್ಲ ತುಂಬ ಇದೆ ಎಕ್ಸ್ಟ್ರಾ.
ಯಾಕೆ ವಾಯ್ಸ್ ಸ್ಲೋ ಆಗೋಯ್ತಲ್ಲ?
ಯಾಕೆ ಅಂತ ಎಕ್ಸ್ಪೆಕ್ಟೆಡ್ ಅಲ್ವಾ?
ಅಂದರೆ ವಿಡಿಯೋಗೋಸ್ಕರ ಅಂತಾನೆ ರೆಗ್ಯುಲರ್?
Ignore him. ಈಗ ಬ್ಯಾಗ್ ಎಕ್ಸ್ಟ್ರಾ ಒಂದು ಆ್ಯಡ್ ಮಾಡಿದ್ದೀವಿ, ಅದಕ್ಕೆ ಜಾಸ್ತಿ ಇದೆ.
ಎಷ್ಟು ಅಂತ?
ಒಂದು ಎಕ್ಸ್ಟ್ರಾ ಬ್ಯಾಗ್ ಆ್ಯಡ್ ಮಾಡಿದ್ದಕ್ಕೆ $120 ಆಯಿತು. ಏನೇನೋ ತುಂಬ ಇಂಪಾರ್ಟೆಂಟ್ ಐಟಮ್ಸ್ ಇತ್ತು, ಅದಕ್ಕೆ ಮಾಡಲೇಬೇಕಾಯ್ತು. ಈಗ ನಮ್ಮಮ್ಮನ ಹೊರಗಡೆ ಇಳಿಸೋಣ. ನಮ್ಮ ಮನೆಯಿಂದ ಇಲ್ಲಿಗೆ 45 ಮಿನಿಟ್ಸ್ ಆಯಿತು. ವಿಂಡೋ ಓಪನ್ ಆಗಿಬಿಟ್ಟಿದೆ, ಹಾಕ್ಬಿಟ್ಟು ಹೊರಡೋಣ. ಇಷ್ಟಿದೆ ಬ್ಯಾಗ್ಸು, ಹ್ಯಾಂಡ್ ಬ್ಯಾಗ್ ಬೇರೆ. ನಮ್ಮ ಸ್ಯಾಮ್ ಅವ್ರು ಇಲ್ಲಿದ್ದಾರೆ.
ಗಾಡಿಯಿಂದ ಇಳಿದ್ಮೇಲೆ ಗಾಡಿ ಆಫ್ ಮಾಡಬೇಕು ಚಂದನ ಅವರೇ.
ನಂದಿನ್ನ ಆಗಿಲ್ಲ.
ಓ ಆಯ್ತು.
ಅಮ್ಮ ಬರ್ತಾ ಇದ್ದಾರೆ ಇಲ್ಲಿ. ಇದು ಪಾರ್ಕಿಂಗ್ ಆ್ಯಕ್ಚುಲಿ ಒಳಗಡೆ ತುಂಬ ದೊಡ್ಡದಿದೆ. I mean ದೊಡ್ಡದೇ ಇರುತ್ತೆ, ಬಟ್ ತುಂಬ ಹುಡುಕಿ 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 ಮಾಡಿದ್ವಿ. ಏನೇನೋ ಮಾತಾಡ್ತಾ ಇದ್ದೀನಿ ಅಲ್ವಾ? That's because I am sad. ಇದು ಎರಡು 23 kg bag. ಇದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದು. ಅವ್ರ ಕೈಯಲ್ಲಿ ಚಿಕ್ಕ ಚಿಕ್ಕ ಬ್ಯಾಗ್ ಇದೆ. ಸೈಡಿಗೆ ಬನ್ನಿ. ಇವಾಗ ಲಿಫ್ಟಲ್ಲಿ ಕೆಳಗಡೆ ಹೋಗ್ತಾ ಇದ್ದೀವಿ.
ಕೆಳಗೆ ಹೋಗ್ತೀರಲ್ಲ?
ಈಗ ಮೇಲ್ ಬಂದ್ವಲ್ಲ ಪಾರ್ಕ್ ಮಾಡಕ್ಕೆ.
ಪಾರ್ಕಿಂಗ್ ಮೇಲೆ ಜಾಗ ಸಿಕ್ಕಿತು.
ಈ ಕಡೆ ಟರ್ಮಿನಲ್ 1 ಇದೆ, ಈ ಕಡೆ ಟರ್ಮಿನಲ್ 2 ಇದೆ. ನಾವು ಈ ಕಡೆ ಹೋಗಬೇಕು. ಫುಲ್ ತುಂಬ ಸೆಕೆ ಇದೆ ಇಲ್ಲಿ. ಇದು ಏರ್ಪೋರ್ಟ್ ಎಂಟ್ರೆನ್ಸ್, ಒಳಗಡೆ ಹೋಗಬೇಕು. ಇಲ್ಲಿ ಅದೇ ಬೋರ್ಡಿಂಗ್ ಪಾಸ್ ಎಲ್ಲ ತಗೊಳ್ಳೋ ತನಕ ಕೌಂಟರ್ಸ್ ಇರುತ್ತಲ್ಲ, ಅಲ್ಲಿ ತನಕ ಒಳಗಡೆ ಹೋಗ್ಬೋದು. ಅದಾದ್ಮೇಲೂ ಈಸಿ ಪಾಸ್ ತೊಗೊಂಡು ಒಳಗಡೆ ತನಕ, ಗೇಟ್ ತನಕ ಹೋಗ್ಬೋದು ಅಂತಿದ್ದಾರೆ. Like if you have elderly parents. ನೋಡಬೇಕು ಕೇಳಿಬಿಟ್ಟು. ಇದು ಏರ್ಪೋರ್ಟ್.
ಸೊ ನಾವೀಗ ಇಲ್ಲಿ ಬ್ಯಾಗ್ ಎಲ್ಲ ಹಾಕೋದಂತ ಹುಡುಕಾತೀವಿ. ಈ ಏರ್ಲೈನ್ ಸಿಗವಲ್ತು. ನೋಡೋಣ ಎಲ್ಲಿ ಇರ್ತೈತೆ ಅಂತ. ಇವರು ಅದನ್ನ ನೋಡತ್ತಾರ.
ನಮಗೆ ಬೋರ್ಡಲ್ಲಿ ಸಿಕ್ತು ಫ್ಲೈಟು, ಅಂದರೆ ಇಲ್ಲಿ ಡಿಸ್ಪ್ಲೇ ಮಾಡಿರ್ತಾರಲ್ಲ, ಬಟ್ ಇಲ್ಲಿ ಕೌಂಟರೇ ಇಲ್ಲ ಏರ್ ಫ್ರಾನ್ಸ್ದು. ಬೇರೆ ಎಲ್ಲ ಕೌಂಟರ್ಸ್ ಇದೆ. ಇಲ್ಲಿ ಹಿಂದೆಗಡೆ ಕಾಣಿಸ್ತಿದೆಯಲ್ಲ, ಅದಕ್ಕೆ ಕೇಳ್ಕೊಂಡು ಬರೋಕೆ ಹೋಗಿದ್ದಾನೆ, ನೋಡಬೇಕು. ಇಲ್ಲಿ ಆ್ಯಕ್ಚುಲಿ ಈ ಸೈಡಲ್ಲಿದೆ ಏರ್ ಫ್ರಾನ್ಸು. ನಾವು ಆ ಕಡೆ ಸ್ಟ್ರೇಟ್ ಹೋಗಿ ಆ ಕಡೆ ಇದೆ ಮೇಯ್ನ್ ಎಲ್ಲ. ಅಲ್ಲಿಗೆ ಹೋಗ್ಬಿಟ್ಟು ಬಂದು ಕಳೆದೋಗ್ಬಿಟ್ಟಿದೆ ಏರ್ ಫ್ರಾನ್ಸು ಅಂತ ಹೋಗಿ ಕೇಳ್ತಾ ಇದ್ವಿ. ಇವಾಗ ಸಿಕ್ತು. ಹೋಗಿ ಬ್ಯಾಗ್ ಚೆಕ್ ಇನ್ ಮಾಡಿ ಬೋರ್ಡಿಂಗ್ ಪಾಸ್ ಇಸ್ಕೊಂಡು ನೋಡೋಣ. ನಮ್ಮಮ್ಮ ಇಲ್ಲಿ ಕೂತಿದ್ದಾರೆ, ಮಾತಾಡ್ಸೋಣ. ಏನು ಅನಿಸ್ತಾ ಇದೆ?
ತುಂಬಾ ಬೋರ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ ಹೋಗ್ಬೇಕಲ್ಲ ಅಂತ. ಇಷ್ಟು ದಿನ ಚೆನ್ನಾಗಿತ್ತು, ಅಮೇರಿಕಾ ಚೆನ್ನಾಗಿತ್ತು, ಇವ್ರ ಮನೇಲಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಇವಾಗ ಹೋಗ್ಬೇಕಲ್ಲ, ಹೋಗ್ತಾ ಇದ್ದೀವಿ.
Okay, waiting for Sam now. Once he comes, we'll go check in and yeah.
So ನಾವೀಗ ಇಲ್ಲಿಂದ ಬ್ಯಾಗ್ ಡ್ರಾಪ್ ಮಾಡಕ್ ಹೊಂಟೀವಿ. ಬ್ಯಾಗ್ ಡ್ರಾಪ್ ಮಾಡಿ ಆಮೇಲೆ ಸೆಕ್ಯೂರಿಟಿ ಸೈಡ್ ಹೋಗ್ಬೇಕಾ. ಯಾರ್ಯಾರು ನೀವು ಫ್ಲೈಟ್ದಾಗ ಅಡ್ಡಾಡ್ರಿ, ನಿಮ್ಗಾರ ಗೊತ್ತಿರ್ತೈತಿ, same procedure all the time. ನಿಮ್ಗೆ ಏನಾರು ಈಗ ಹೇಗೆ ಅನಿಸ್ತಾ ಇದೆ ಅಂತ ಹೇಳೋದಿದೆ ಚಂದನ ಅವರೇ?
ನನಗೆ ಮಿಕ್ಸ್ ಫೀಲಿಂಗ್ಸ್ ಇದೆ. ಮಿಕ್ಸ್ ಫೀಲಿಂಗ್ಸ್ ಅಲ್ಲ, ಸ್ಯಾಡ್ ಫೀಲಿಂಗ್ಸು ಇದೆ. ಇಲ್ಲ, ಬೇಜಾರಾಗ್ತಾ ಇದೆ. ಲೆವೆಲ್ ಆಫ್ ಬೇಜಾರು ಜಾಸ್ತಿ ಆಗ್ತಾ ಇದೆ as time goes.
ಆಕಿಗೆ ಬೇಜಾರಾಗತ್ತೈತೆ ಅಂತ ನಂಗೆ ಬೇಜಾರಾಗತ್ತೈತಿ.
ಅಕ್ಸೆಪ್ಟಾ?
ಸೊ ಇಲ್ಲಿಗ check in process ನಡೆದೈತಿ.
How find your booking? ಈಗ ಇಲ್ಲಿ ಬುಕ್ಕಿಂಗ್.
ಬೋರ್ಡಿಂಗ್ ಪಾಸ್ ಎಲೆಕ್ಟ್ರಾನಿಕ್ ಟಿಕೆಟ್ ಇದೆಯಾ?
ಹಾ, ಅದು ಓಕೆ, ಬಟ್ ಇದೇ ಮಾಡು, booking reference.
Full intense session ನಡೆದೈತಿ.
N
DH
B H
WQ7.
7.
ಅಲ್ಲ, ಅವ್ರ ಲೈಫ್ ಮುಗ್ದೈತೆ ಅಂತೇಳಿ ನಿಂತಾರ.
ಕಂಟಿನ್ಯೂ.
ಇಲ್ಲಿ ಅವ್ರಿಗೆ ಫುಲ್ ಬಿಟ್ಟು ಹೋಗತ್ತಿರೋದಕ್ಕೆ ಬೇಸರ ಆಗತ್ತೈತೆ ಅನ್ಸತೈತಿ.
ಎರಡು ನಂಬರ್.
ಈಕಿ ಕಣ್ಣು ನೋಡ್ರಿ, ಸಣ್ಣಂಗೆ ನೆಂದಾವ.
ಇಬ್ರದ್ದು ಸೆಲೆಕ್ಟ್ ಆಗಿದೆ.
ಸೆಲೆಕ್ಟೆಡ್. ಹಾಂ, Continue.
ಹಾ.
One moment please.
Check in process ಮುಗಿದ್ಮೇಲೆ ನಮ್ಮ ವ್ಲಾಗ್ ಕಂಟಿನ್ಯೂ ಆಗುತ್ತೆ.
Baggage view seat.
Hand bag ಇದು ಪ್ರಿಂಟ್ ಆಗೈತಿ ಟ್ಯಾಗ. ಈಗ next main baggage tag print ಮಾಡತ್ತಾಳ. ಇವರೆಲ್ಲ ಬಂದಾಗ ಚಲೋ ಅನ್ನಿಸ್ತಿರ್ತೈತಿ, ಬಟ್ ಅದ ವಾಪಸ್ ಹೊಂಟಾರ ಅಂದ್ಕೂಡ್ಲೆ it is a difficult time. ಇಲ್ಲಿ ಮೊದ್ಲ ನಾವು US ದಾಗ ಇರೋದ್ರಿಂದ ಯಾವಾಗೋ ಒಮ್ಮೆ ಪೇರೆಂಟ್ಸಿಗೆ ಭೇಟಿಯಾಗಕ್ಕೆ ಸಿಗ್ತೈತಿ. ಸೊ ಈಗ ಏನು ಮಾತಾಡ್ಬೇಕಂತ ಗೊತ್ತಾಗತ್ತಿಲ್ಲ ನಂಗೆ.
ಇವಾಗ ಎಲ್ಲ ಆಯ್ತು, ಬೋರ್ಡಿಂಗ್ ಪಾಸ್ ಇಸ್ಕೊಂಡು ಕೂತಿದೀವಿ.
6:20ಗೆ. 6:20 flight, 2 hours ಇದೆ ಇನ್ನು.
ಇಲ್ಲಿ ವೀಲ್ ಚೇರ್ ಆ್ಯಡ್ ಮಾಡಿದೀವಿ ಇವ್ರಿಗೆ, ಬಟ್ ಅದೇನೋ ಇಲ್ಲಿ ಶಾರ್ಟೇಜ್ ಇದೆ. ವೀಲ್ ಚೇರ್ ಕರ್ಕೊಂಡು ಹೋಗೋಕ್ಕೆ ತುಂಬ ಲೇಟ್ ಮಾಡ್ತಾರೆ. ಅದಕ್ಕೆ ನಾವೇ ಇವರೇ ಹೋಗ್ಬಿಡ್ಲಿ ಅಂತ ಅನ್ಕೊತಾ ಇದೀವಿ, ನೋಡಬೇಕು. ಇವಾಗ ನಾವು ವೀಲ್ ಚೇರ್ ಕ್ಯಾನ್ಸಲ್ ಮಾಡಿಸಿ ಇಲ್ಲಿ ಕಾಫಿ ಕುಡಿಯಕ್ಕೆ ಕುತ್ಕೊಂಡ್ವಿ, ಹಿಂಗೆ ಡೈರೆಕ್ಟ್ ಹೋಗೋದು ಅಂತ.
ಮಗಳು ಅಳಿಯನ್ನ ಬಿಟ್ಟು ಹೋಗ್ಬೇಕು, ಬೇಜಾರಾಗ್ತಿದೆ.
Politically correct.
ಮಗಳು ಅಳಿಯನ್ ಬಿಟ್ಟು ಹೋಗೋಣ.
ನಿಮ್ಗೇನ್ ಅನ್ಸ್ತಾ ಇದೆ?
ನನಗೆ ಒಂಥರ ಬೇಜಾರಾಗ್ತಾ ಇದೆ.
ಒಂಥರ ಅಷ್ಟೇನಾ? ಇಷ್ಟೇ ಅಲ್ವಾ?
ಈಗ ಏನಂತಾರೆ, ಜಗಳಾಡಕ್ಕೆ ಯಾರಿರಲ್ಲ ಅಲ್ಲ, ಒಬ್ಳೆ ಜಗಳ ಗಂಟೆ ಇರ್ತಾಳೆ, ಇನ್ನೊಬ್ಳು ಹೋಗ್ತಿದ್ದಾಳೆ ಅಂತ ಒಂದು ಬೇಜಾರು.
ಯಾವತ್ತಿದ್ದಷ್ಟು ಹೋಗ್ಲಿ. ಒಂದ್ ಬೇಜಾರು.
ನನಗೂ ಬೇಜಾರಾಗ್ತಾ ಇದೆ. ನನ್ನ ಯಾರು ಕೇಳಲಿಲ್ಲ, ಅದು ನಾನೇ ಹೇಳ್ತಾ ಇದ್ದೀನಿ. ನನಗೂ ಬೇಜಾರಾಗ್ತಾ ಇದೆ.
ಅದನ್ನೇನಕ್ಕೆ ಸ್ಮೈಲ್ ಮಾಡ್ಕೊಂಡು ಹೇಳ್ತಿದ್ದೆ?
ನನಗೂ ಬೇಜಾರಾಗ್ತಾ ಇದೆ. ಅಂದರೆ ಫಸ್ಟ್ ಟೈಮ್ ಬಂದಿದ್ರು, ಇವಾಗ ಹೊರಡ್ತಾ ಇದ್ದಾರೆ. ಮತ್ತೆ ಇಲ್ಲೇನಂದ್ರೆ ಯಾವಾಗ ಮತ್ತೆ ಮೀಟ್ ಮಾಡ್ತೀವಿ ಅಂತಾನೆ ಗೊತ್ತಿರಲ್ಲ. ನಾವು ಯಾವಾಗ ಹೋಗ್ತೀವೋ, ಅವ್ರು ಯಾವಾಗ ಬರ್ತಾರೋ ಮತ್ತೆ ಅಂತ ಒಂದು ಶ್ಯೂರಿಟಿ ಇದ್ರೆ ಓಕೆ. ಇಲ್ಲೇನೂ ಇಲ್ಲ, ಬರೀ ಅನ್ಸರ್ಟೇನಿಟಿ. ಅದಕ್ಕೆ ಏನೋ ಬೇಜಾರ್. It cannot be explained, what we are feeling cannot be explained. ಅಷ್ಟೇ, ಇನ್ನೇನು ಹೇಳ್ಬೇಕೋ ಗೊತ್ತಿಲ್ಲ.
ಅಷ್ಟೇ. ಇಲ್ಲಿಂದ ಇವ್ರನ್ನ ಈಗ ಕಳಿಸ್ಕೊಟ್ಟು ನಾವು ಮನೆಗೆ ಹೋಗ್ತೀವಿ. ಸೊ ಇದು with heavy heart, Chandana and Santhosh, bye bye. So ಇವರು ಚೆಕ್ ಇನ್ ಮಾಡಕ್ಕೆ ಹೊಂಟಾರ ಈಗ. ಸೆಕ್ಯೂರಿಟಿ ಮಾಡಿ ಒಳಗೆ ಹೋಗ್ತಾರ. ಟೈಮ್ ಟು ಸೇ ಟಾಟಾ. ಇದಕ್ಕಲ್ಲ ನೀವು. Okay, so here we say bye. Chandana, anything to say?
Nothing to say. ಇವಾಗ ಮುಗೀತು, ಅವ್ರನ್ನ ಕಳಿಸ್ಬಿಟ್ಟು ಬಂದ್ವಿ ಇವಾಗ. ತುಂಬ ಬೇಜಾರಾಗ್ತಾ ಇದೆ ಅಂತ ಇವಾಗ ಜಂಕ್ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಆ ಫೀಲಿಂಗ್ನ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ. ಒಂಥರ ನೆಕ್ಸ್ಟ್ ಯಾವಾಗ ಮೀಟ್ ಮಾಡ್ತೀವಿ ಅಂತ ಗೊತ್ತಿರಲ್ಲ. ಅವ್ರು ಬರ್ತಾರಾ, ನಾವು ಹೋಗ್ತೀವಾ, ಏನೋ ಗೊತ್ತಿಲ್ಲ. So it's a very different feeling which cannot be explained.
ಯಾರ್ಯಾರು ಯಾರ್ಯಾರು ಆಲ್ರೆಡಿ ಬೇರೆ ದೇಶದಾಗ ಅದಾರ, ನಿಮ್ಗೆ ಗೊತ್ತಾಗ್ಬೋದು.
ಮೇನ್ ಏನಂದರೆ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆದರೆ ಅನ್ನೋ ಒಂದು ಆ್ಯಂಗ್ಸೈಟಿ. ಅವಾಗ ಏನು ಮಾಡ್ತಾರೆ? ನಮ್ಮ ಅಕ್ಕ ಇದ್ದಾರೆ, ಇವ್ರ ಅಪ್ಪ ಅಮ್ಮಂಗೂ ಅವ್ರ ಅಕ್ಕ ಇದ್ದಾರೆ ಅಲ್ಲಿ. ಬಟ್ ಸ್ಟಿಲ್ ನಮಗೆ ಇಲ್ಲಿ ನಾವಿಲ್ವಲ್ಲ ಅಂತ.
ನಾವು ಬರೀ ಇಲ್ಲಿ ಕೂತ್ ವರಿ ಮಾಡೋದಾಕೈತಿ.
ನಾವಿರಕ್ಕಾಗಲ್ವ?
ಅಲ್ಲಿ ನಾವು ಮೋಸ್ಟ್ ಆಫ್ the times ನಾವು ಅಲ್ಲಿ ಹೋಗುತನ ಏನ್ರ ಎಮರ್ಜೆನ್ಸಿ ಇದ್ರು ಅದು ನಾವು ಅಲ್ಲಿ ರೀಚ್ ಆಗುತನ ಐದರ್ ಸಾಲ್ವ್ ಆಗಿರ್ತೈತಿ ಇಲ್ಲ.
ಆಮೇಲೆ ನಮಗೆಲ್ಲ ಟೆನ್ಷನ್ ಆಗುತ್ತೆ ಅಂತ ಹೇಳೋದೇ ಇಲ್ಲ. ಏನೇನೋ ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ಅಂತ ಅಂತಾರೆ, ಅಷ್ಟೊಂದೇನು ಪ್ರಾಬ್ಲಮ್ ಇಲ್ಲ ಅಂತ. ಅದಕ್ಕೆ ನಾವಿವಾಗ ಡೈವರ್ಟ್.
ಸ್ಟ್ರೆಸ್.
ಹಾಂ, ಸ್ಟ್ರೆಸ್ ಈಟಿಂಗ್ ಮಾಡೋಣ ಅಂತ ಬಂದು ತಿಂತಾ ಇದ್ದೀವಿ. ನಮ್ಮಂಗೆ ಕಾಲ್ ಮಾಡಿದ್ವಿ, ಇನ್ನೂ ಗೇಟ್ ರೀಚ್ ಆಗಿಲ್ಲ. ಇವಾಗ ಇನ್ನೇನು ರೀಚ್ ಆಗ್ತಾರೆ. ಇನ್ನೊಂದು ಒನ್ ಅವರಲ್ಲಿ ಟೇಕ್ ಆಫ್ ಆಗುತ್ತೆ ಫ್ಲೈಟು. ಅಲ್ಲಿಂದ ಪ್ಯಾರಿಸ್, ಪ್ಯಾರಿಸ್ ಟು ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್ ಮಧ್ಯರಾತ್ರಿ ರೀಚ್ ಆಗ್ತಾರೆ ಮಂಡೇ. ಇವಾಗ ಇವ್ರ ಅಪ್ಪ ಅಮ್ಮ ಇದ್ದಾರೆ ಮನೆಯಲ್ಲಿ. ಅದಾದ್ಮೇಲೆ ಮತ್ತೆ 2.5-3 ಮಂತ್ಸ್ಗೆ ಅವರು ಹೊರಡ್ತಾರೆ. ಅವಾಗ ಮತ್ತೆ ಇದೇ ಫೀಲಿಂಗ್ ರಿಪೀಟ್, ರಿಪೀಟ್, ರಿಪೀಟ್.
ಅವರು ಹೋದ್ಮೇಲೆ ಫುಲ್ ಮನಿ, ಈಗ ಮನ್ಯಾಗ ಮಂದಿ ಮಾತಾ ಆಟ ಅದು ಇದು ನಡ್ಯತೈತಿ.
ಏನೂ ಇಲ್ಲ, ನಾನು ಇವನು ಇಬ್ಬರೇ ನೆಕ್ಸ್ಟು. ಇವ್ರ ಅಪ್ಪ ಅಮ್ಮನೂ ಹೋದ್ಮೇಲೆ ಒಂಥರ ಕ್ವೈಟ್ ಪ್ಲೇಸ್. ಈಗ ಜನ ಕೇಳ್ತಾರೆ, ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ನೀವು ಯಾಕೆ ಇಂಡಿಯಾಗೆ ಹೋಗೋಲ್ಲ ಮತ್ತೆ ಅಂತ.
ಮನಿ ಬಣ ಬಣ ಆಕೈತಿ.
ಅದಕ್ಕೆ ನಿನ್ ವಾಟ್ಸ್ your answer?
ಅದು ಈ ಸಿಚುವೇಶನ್ದಾಗ ಇದ್ದವ್ರಿಗೆ ಅರ್ಥ ಆಕೈತಿ. It is not a simple yes or no answer.
ಎಷ್ಟೊಂದು ಪಾಯಿಂಟಲ್ಲಿ ಇವಾಗಲೇ ಹೋಗ್ಬಿಡೋಣ ಇಂಡಿಯಾಗೆ ಅಂತ ಅನಿಸ್ತಾ ಇರುತ್ತೆ. ಎಷ್ಟು ಕೆಲವು ಪಾಯಿಂಟ್ಸು, ಲೈಕ್ ಇವಾಗ ನಮ್ಗೆ ಇಲ್ಲೊಂದು ಕೆಲಸ ಅಂತ ಇರುತ್ತೆ, ಮತ್ತು ಇಲ್ಲಿ ಸ್ಯಾಲ್ರಿಗೆ ಕಮಿಟ್ಮೆಂಟ್ಸ್ ಮಾಡ್ಕೊಂಡಿರ್ತೀವಿ, ಮತ್ತು ಅಲ್ಲೋದ್ರೆ ಏನಾಗುತ್ತೋ ಅನ್ನೋದು, ಆ ಥರ ಏನೇನೋ ಫ್ಯಾಕ್ಟರ್ಸ್ ಇದೆ. ಆಮೇಲೆ ಇವಂದು ಏನಂದರೆ ಒಂದು ಮೆಕ್ಯಾನಿಕಲ್ ಫೀಲ್ಡ್ ಅಲ್ವಾ, ಇವನ್ಗೆ ಆಪರ್ಚುನಿಟೀಸ್ ಇಲ್ಲಿ ಬೆಟರ್ ಆಗಿದೆ ತಾನೆ?
ಹ್ಮ್.
ಆ ಥರ ಏನೇನೋ, ಆಮೇಲೆ ಪರ್ಸ್ನಲ್ ರೀಸನ್ಸು ಇರುತ್ತೆ. ಹಾಗಾಗಿ ಇಲ್ಲೇ ಇರ್ತಾರೆ ಜನ ಅಂತ ಅನ್ಸುತ್ತೆ. Everybody has their own reasons. ನಮಗೂ ಅನ್ಸುತ್ತೆ. ಲೈಕ್ ನಾನು ಇಂಡಿಯಾಲಿದ್ದಾಗ ಇಲ್ಲಿರೋರೆಲ್ಲ ಹೇಳ್ತಿದ್ರಲ್ವ, ಹಿಂಗೆ ಕಷ್ಟ ಇರುತ್ತೆ, it's not so easy ಅಂತ, ಮತ್ತೇನಕ್ಕೆ ವಾಪಸ್ ಬರಲ್ಲ ಅಂತ ಅನ್ಕೋತಿದ್ದೆ ಆವಾಗ. ಬಟ್ ಇವಾಗ ನಾನೇ ಬಂದಾಗ ನಾವು I know there can be so many reasons for not going back ಅಂತ. ಅದಕ್ಕೆ ಹೋಗೋಣ, ತಿನ್ನೋಣ.